Hi friends, hi viewers, welcome to the Shruthi Rakesh YouTube channel. ಇವತ್ತೇನು ಮಾಡ್ತಿದ್ದೀನಿ ಅಂದರೆ ನಾನು ನುಗ್ಗೆಸೊಪ್ಪಿನ ಚಿತ್ರಾನ್ನ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಮ್ಮ ಮನೇಲಿ ಇದು ನನ್ನ ಮಕ್ಳಿಗೆಲ್ಲ ತುಂಬಾ ಇಷ್ಟ. ಯಾವ ರೀತಿ ಮಾಡೋಣ ಅಂತ ನೋಡೋಣ ಬನ್ನಿ.
ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈರುಳ್ಳಿ, ಕರಿಬೇವು, ಕಡಲೆಬೀಜ ಒಗ್ಗರಣೆಗೆ, ಕಡಲೆಬೇಳೆ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಅರಿಶಿನ, ಎಣ್ಣೆ, ತೆಂಗಿನಕಾಯಿ ತುರಿ, ಇದು ಹುಣಸೆ ಹಣ್ಣಿನ ರಸ ತೆಗೆದಿಟ್ಕೊಂಡಿದ್ದೀನಿ. ಅನ್ನ ಮಾಡಿಟ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡ್ಕೊಂಡು ಒಂದು ಪ್ಯಾನ್ ಇಟ್ಕೊಳ್ಳೋಣ. ಫ್ಯಾನ್ ಬಿಸಿಯಾಗಿದೆ, ಎಣ್ಣೆ ಹಾಕೋಣ. ಒಂದು ಮೂರು ಸ್ಪೂನ್ ಹಾಕೋಣ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಫಸ್ಟ್ ಕಡಲೆಬೀಜ ಫ್ರೈ ಮಾಡ್ಕೊಂಬಿಡೋಣ. ಕಡಲೆಬೀಜ ಚೆನ್ನಾಗಿ ಫ್ರೈ ಆಗೋ ತನಕ ಫ್ರೈ ಮಾಡ್ಕೊಂಡು ಅದನ್ನು ತೆಗೆದಿಟ್ಕೊಳ್ಳೋಣ. ಇದು ಫ್ರೈ ಆಗಿದೆ. ಈಗ ಸಾಸಿವೆ, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಇದೆಲ್ಲ. ಈರುಳ್ಳಿ, ಉಪ್ಪು ಹಾಕೊಂಬರೋಣ ಸ್ವಲ್ಪ. ಈಗ ನುಗ್ಗೆ ಸೊಪ್ಪು ಹಾಕೋಣ. ಹಾಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದು ಸ್ವಲ್ಪ ಇದಾಗಿದೆ. ಇವಾಗ ಹುಣಸೆ ರಸ ಹಾಕೋಣ, ಅರ್ಧ ಹಾಕೊತೀನಿ. ಅದು ಸ್ವಲ್ಪ ಬೇಯೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಚೆನ್ನಾಗಿ ಅದು ಇದರಲ್ಲೇ ಬೇಯಬೇಕು. ನುಗ್ಗೆ ಸೊಪ್ಪು ಚೆನ್ನಾಗಿ ಬೆಂದಾದಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೋಣ. ಅದು ಇನ್ನೂ ಸ್ವಲ್ಪ ಅದು ನೀರೆಲ್ಲ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಅರಿಶಿನ ಪುಡಿ ಹಾಕೋಣ ಸ್ವಲ್ಪ, ಕೊತ್ತಂಬರಿ ಸೊಪ್ಪು, ಕಡಲೆ ಬೀಜ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ಗೊಜ್ಜು ತೆಗೆದಿಡ್ತಿದ್ದೀನಿ, ಎಲ್ಲದೂ ಕಲಸಲ್ಲ. ಇವಾಗ ಮಕ್ಕಳು ಸ್ಕೂಲಿಗೆ ರೆಡಿ ಆಗಿದ್ದಾರೆ. ಆಮೇಲೆ ನಮ್ಮ ಮನೆಯವ್ರು ಹೋಗೋ ಟೈಮ್ಗೆ ಅವ್ರಿಗೆ ಬಿಸಿಯಾಗಿ ಕಲಿಸ್ಕೊಡ್ತೀನಿ. ಈಗ ಇದಕ್ಕೆ ರೈಸ್ ಹಾಕೋಣ. ರೈಸ್ ಹಾಕ್ಸ್ಕೊಂಡು ಕ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇವಾಗ ನೋಡಿ ರೆಡಿಯಾಗಿದೆ ನುಗ್ಗೆಸೊಪ್ಪಿನ ಚಿತ್ರಾನ್ನ. ತುಂಬಾ ಚೆನ್ನಾಗಿರುತ್ತೆ. ಯಾರು ತಿನ್ನಲ್ಲ ಅವರು ಕೂಡ ತಿಂತಾರೆ, ಸ್ವಲ್ಪನೂ ಕಹಿ ಇರಲ್ಲ. Please subscribe ಮಾಡಿ, ಸಪೋರ್ಟ್ ಮಾಡಿ, ಲೈಕ್, ಶೇರ್, ಕಮ್ ಕಮೆಂಟ್ ಮಾಡಿ. Thank you for watching. Thank you.